ಹಾವೇರಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾವೇರಿ ತಾಲೂಕು ಹಾವನೂರು ಗ್ರಾಮ ಘಟಕದ ಉದ್ಘಾಟನಾ ಸಮಾರಂಭ ಹಾವೇರಿ ತಾಲೂಕು ಅಧ್ಯಕ್ಷರಾದ ಹಾಲೇಶ್ ಹಾಲಣ್ಣನವರ್ ಇವರ ಆಶ್ರಯದಲ್ಲಿ ದಿನಾಂಕ 9/9/2025 ಮಂಗಳವಾರ ಬೆಳಗ್ಗೆ 10:30ಕ್ಕೆ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಹಮ್ಮಿಕೊಳ್ಳಲಾಯಿತು. ಸದರಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ರಾಜ್ಯ ಕಾರ್ಯದರ್ಶಿಗಳಾದ ಕರಬಸಯ್ಯ ಬಸರಿಹಳ್ಳಿಮಠ, ಜಿಲ್ಲಾಧ್ಯಕ್ಷರಾದ ಗಿರೀಶ್ ಬಾರ್ಕಿ, ಜಿಲ್ಲಾ ಉಪಾಧ್ಯಕ್ಷರಾದ ಚನ್ನಪ್ಪ ಹೊನ್ನಮ್ಮನವರ, ಹಾವನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮಾ ಇಟ್ಟಿಗುಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ್ ಮುಂಡವಾಡ, ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಲತಾ ರುದ್ರಪ್ಪ ಹಾದಿಮನಿ, ರಾಜಕೀಯ ಮುಖಂಡರುಗಳಾದ ಉಮೇಶ್ ಮಾಗಳ, ದತ್ತಾತ್ರೇಯ ಭಂಗಿ, ರಮೇಶ್ ಬಾಳಿಕಾಯಿ ಇನ್ನೂ ಹಲವಾರು ಹಲವಾರು ಭಾಗಿಯಾಗಿದ್ರು. ಈ ಸಮಾರಂಭದಲ್ಲಿ ಹಾವನೂರು ಗ್ರಾಮ ಘಟಕದ ಅಧ್ಯಕ್ಷರನ್ನಾಗಿ ದಾದಾಪೀರ್ ಕಲಾರಿ ಅವರನ್ನ ಆಯ್ಕೆ ಮಾಡಲಾಯಿತು ಹಾಗೂ ಜಿಲ್ಲಾ ಉತ್ತಮ ಶಿಕ್ಷಕರಾಗಿ ಆಯ್ಕೆಯಾದಂತಹ ರಾಮಚಂದ್ರ ಸಂಕೀನ್ ದಾಸರ್ ಮತ್ತು ಕಾಂತೇಶ್ ಹುಲ್ಲತ್ತಿ ಗುರುಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗುತ್ತಲ ನಗರ ಘಟಕದ ಹಂದಿಗನೂರು, ಕೊರಡೂರು, ಮೇಲ್ಮುರಿ ಗ್ರಾಮ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಹಾವನೂರು ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು, ರೈತ ಬಾಂಧವರು, ಗುರು ಹಿರಿಯರು ಸದರಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಮಲ್ಲಿಕಾರ್ಜುನ, ಹಾವೇರಿ.